ಮಟ್ಟದ ರಾಜ್ಯ ಸರ್ಕಾರಿ ನೌಕರರ ಕ್ರೀಡಾಕೂಟ ಮತ್ತು ಸಾಂಸ್ಕೃತಿಕ ಸ್ಪರ್ಧೆಗಳು ನಾನು ಅತ್ಯಂತ ಸಂತೋಷದಿಂದ ಉದ್ಘಾಟಿಸುತ್ತಿದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಬಹಳ ಅತ್ಯಂತ ಸಂತೋಷದಿಂದ ತ್ರಿವರ್ಣ ಕ್ರೀಡಾ ಜ್ಯೋತಿ ಆಗಮನ, ಆ ಜ್ಯೋತಿಯನ್ನು ಸ್ವೀಕರಿಸ್ತಾರೆ ನಮ್ಮೆಲ್ಲ ಗಣ್ಯರು. ಅವರ ಪಟ್ಟಿಯನ್ನು ನಮ್ಮ ರೇಣುಕಾ ಮೇಡಮ್ ಓದ್ತಾರೆ.
ನಾಯಕರು.
ಎಸ್, ಅವರು ನಮ್ಮ ಅತಿಥಿಗಳು ಕ್ರೀಡಾ ಜ್ಯೋತಿಯನ್ನು ಸ್ವೀಕಾರ ಮಾಡಿ ನಂತರ ಅವರು ಮತ್ತೆ ಅವರಿಗೆ ಹಿಂದಿರುಗಿಸ್ತಾರೆ. ಈಗ ಒಂದು ಏನು ಕತ್ತಲೆಯನ್ನು ಒಡೆದೋಡಿಸಿ ಬೆಳಕನ್ನ ಚೆಲ್ಲಲಿಕ್ಕೆ ಈ ಒಂದು ಕ್ರೀಡಾ ಜ್ಯೋತಿ ನಮ್ಮ ಪ್ರಕಾಶಮಾನಿ ಬೆಳಗಲಿದಿಂದ ಮತ್ತು ನಾಳೆ ಇಡೀ ಕ್ರೀಡಾಂಗಣದಲ್ಲಿ ಚಪ್ಪಾಳೆ MLC ಆಗಿರ್ತಕ್ಕಂಥ ಅನಿಲ್ ಕುಮಾರ್ ಸಾಹೇಬರು.
ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರವಿಯಿಂದ ಕೂಡಿರುವ.
ಈ ಒಂದು ನಮ್ಮ ಸಾಧನೆಗೆ ಸ್ಫೂರ್ತಿ ಸಿಗಲಿ ಎಂದು ಆ ಭಗವಂತನನ್ನ ಪ್ರಾರ್ಥಿಸಬೇಕಾಗಿ ಶ್ರೀಯುತ BV Nanjundappa sir ಅವರು, ಶಿಕ್ಷಣ ಇಲಾಖೆ.
ದಯವಿಟ್ಟು ಮುಂದೆ ಬನ್ನಿ ಪ್ಲೀಸ್, ಒಂದು 10 ನಿಮಿಷ ಬನ್ನಿ ಪ್ಲೀಸ್. ಎಸ್, ಈಗ ಪ್ರಾರ್ಥನೆಯೊಂದಿಗೆ ವೇದಿಕೆ ಕಾರ್ಯಕ್ರಮ ಪ್ರಾರಂಭಿಸ್ತಾ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ.